ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮತ್ತು 3ನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಸಮಾರಂಭ, ಗಣ್ಯಾತಿ ಗಣ್ಯರು ಭಾಗಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಪ್ರಸ್ತುತ ದಿನಮಾನಸಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಅತಿಯಾಗಿಯೇ ಆಗುತ್ತಿದೆ. ಅದನ್ನು ರಕ್ಷಿಸುವ ಸಲುವಾಗಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದ ಸಂತೋಷ್ ಕೇರವರು ಸ್ಥಾಪಿಸಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಡಿಸೆಂಬರ್ 14, 2025ರಂದು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಯಶಸ್ವಿ 3ನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ಸಮಾರಂಭವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ 25 ಜಿಲ್ಲೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಅತ್ಯಂತ ಶಿಸ್ತಿನಿಂದ ಭಾಗಿಯಾಗಿದ್ದು ಕಾರ್ಯಕ್ರಮದಲ್ಲಿ ಕಂಡುಬಂತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ ಶಂಕರ್ ಗುಳ್ಳಿರವರು, ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಾಗಬೇಕೆಂದು ಶ್ಲಾಘಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಾದ ತಿಪ್ಪೇಸ್ವಾಮಿ ಕೇಟಿರವರು ತನಿಖಾ ಸಮಿತಿಯ ಕಾರ್ಯವೈಖರಿಯನ್ನ ಹೊಗಳಿದರು. ಕಾರ್ಯಕ್ರಮದ ಮಧ್ಯಭಾಗದಲ್ಲಿ ಅತ್ಯುನ್ನತ ಸೇವೆಗೈದ ಶಿಕ್ಷಕರಿಗೆ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೆಯೇ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಗ್ರಾಮದ ಶಿಕ್ಷಕರಾದ ಶ್ರೀಮತಿ ಜರೀನಾರವರಿಗೂ ಸಹ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಅಂತೆಯೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸಮಾಜ ಸೇವೆಯನ್ನ ಮಾಡಿದ ಸಮಾಜ ಸೇವಕರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಗೌಡ HV, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಸುರೇಶ್ ಗೋಕಾಕ್, ಜನಧನಿ ನಿರಾಶ್ರಿತರ ಆಶ್ರಮದ ಮಹೇಶ್, 108 ಹೆಲ್ತ್ ಸರ್ವಿಸ್ನ ಹನುಮಂತರಾಯಪ್ಪ RG, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಸಂತೋಷ್ ಕೆ, ಕಾನೂನು ಸಲಹೆಗಾರರಾದ ದೀಪಕ್ ಡಿ, ಪ್ರಧಾನ ಕಾರ್ಯದರ್ಶಿಗಳಾದ ರಾಶಿಕ್ ಗೌಡ, ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಅನಿಲ್ ಕುಮಾರ್, ರಾಷ್ಟ್ರೀಯ ಉಪಾಧ್ಯಕ್ಷರಾದ ಮಹಾದೇವ, ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ ಸದಾನಂದ ಸೋನಾರ್, ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯಾಧ್ಯಕ್ಷರಾದ ರಘುನಂದನ್ TR, Anil Kumar, Koratagere taluk ಅಧ್ಯಕ್ಷರಾದ ವಿನಯ್ ಶಶಿ ಭೋಜರಾಜು ಹಾಗೂ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಾನು ನಿಮ್ಮ ಸಂತೋಷ್, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು. ನಾವಿವತ್ತು ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮತ್ತು 3ನೇ ವರ್ಷದ ವಾರ್ಷಿಕೋತ್ಸವವನ್ನು ಅದ್ಧೂರಿಯಾಗಿ ನಾವು ಇವತ್ತು ಗಾಂಧಿ ಭವನದಲ್ಲಿ ಮಾಡ್ತಾ ಇದ್ದೀವಿ. ಸೊ ಉದ್ದೇಶ ಇಷ್ಟೇ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಮಾನವ ಹಕ್ಕುಗಳು ಅಂತಕ್ಕಂಥದ್ದನ್ನು ತಲುಪಬೇಕು, ಮಾನವ ಹಕ್ಕುಗಳನ್ನು ಪ್ರತಿಯೊಬ್ಬರು ಗೌರವಿಸಬೇಕು, ಅದನ್ನೆಲ್ಲ ಪೂಜಿಸಬೇಕು ಅಂತ ಕೇಳ್ತಾ ನಾನು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಭಾಳ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿರ್ತೀವಿ. ಈ ಒಂದು ಸಾಮಾಜಿಕ ಕಾರ್ಯಕ್ರಮಕ್ಕೆ ಭಾಳ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ನನಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನನ್ನ ಜೊತೆ ಸದಾ ನಿಂತಹ ಈ ತಂಡಕ್ಕೂ ನನ್ನ ಹೃದಯಪೂರ್ವಕ ಸ್ವಾಗತವನ್ನು ಹೇಳಿಸ್ತೀನಿ. ಏನಪ್ಪ ಅಂತಂದರೆ, ಸಮಾಜದಲ್ಲಿ ಅಮಾನವೀಯ ಘಟನೆಗಳು ಈ ನಡುವೆ ಬಹಳ ನಡೀತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾನೆ ಇದ್ದೀವಿ. ಇದನ್ನೆಲ್ಲ ಒಂದು ನಿಟ್ಟಿಗೆ ಕ್ರಮವನ್ನು ಜರುಗಿಸಬೇಕು, ಇದಕ್ಕೆಲ್ಲ ಒಂದು ಪರಿಹಾರ ತರಬೇಕು ಅಂತಂದರೆ ಪ್ರತಿಯೊಬ್ಬರು ಜಾಗೃತರಾಗಬೇಕು ಮತ್ತು ಎಲ್ಲರೂ ಅರಿವು ಮತ್ತು ಜಾಗೃತಿಯನ್ನು ತಿಳಿಸಿ ಅವ್ರನ್ನೆಲ್ಲ ಪ್ರಬುದ್ಧರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಮೂಲ ಉದ್ದೇಶವಾಗಿರ್ತದೆ. ಸಾರು ನೋಡಿ, ನಮ್ಮ ಮಾನವ ಹಕ್ಕುಗಳು ಅಂತಕ್ಕಂಥದ್ದು ಒಂದು ಕ್ಷೇತ್ರಕ್ಕೆ ಮೀಸಲಾಗಿರ್ತಕ್ಕಂಥದ್ದಲ್ಲ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತದೆ ಮತ್ತು ಮಾನವ ಹಕ್ಕುಗಳು ಅರಿವು ಬೇಕಾಗ್ತದೆ. ಆ ಒಂದು ವಿಚಾರವಾಗಿ ನಾವು ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರ ಆಗಿರ್ಬೋದು, ಅಥವಾ ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಅಥವಾ ಸೈನಿಕ ಇರ್ತಕ್ಕಂಥ ಕ್ಷೇತ್ರ ಆಗಿರ್ಬೋದು, ಅಥವಾ ಎಲ್ಲ ಕ್ಷೇತ್ರಗಳಲ್ಲೂ ಸಹ ವಿಶೇಷವಾದಂತಹ ವ್ಯಕ್ತಿಗಳನ್ನ, ಶಿಕ್ಷಕರನ್ನು, ಮಕ್ಕಳನ್ನು ಎಲ್ಲರನ್ನೂ ಸಹ ಗುರುತಿಸಿ ಅವರಿಗೆ ವಿಶೇಷವಾದಂಥ ಸನ್ಮಾನವನ್ನು ಮಾಡಿರ್ತೀವಿ. ಈಗಾಗಲೇ ಕರ್ನಾಟಕ ವಕೀಲರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ಜನರಲ್ ಸೆಕ್ರೆಟರಿ ಆದಂತಹ ಪ್ರವೀಣ್ ಗೌಡರು HV, ಹಾಗೆ ನಮ್ಮ ಹುಬ್ಳಿ ಸಂಗೊಳ್ಳಿ ರಾಯಣ್ಣ ಸಂಸ್ಥಾಪಕರಾದಂತಹ ಸುರೇಶ್ ಗೋಕಾಕ್, ಹಾಗೆ ನಿವೃತ್ತ ನ್ಯಾಯಾಧೀಶರಾದಂತಹ ಶಂಕರ್ ಮತ್ತು ಹೆಸರಾಂತ ಉದ್ಯಮಿಗಳು ಮನೋಜ್ರವರು, ಹರೀಶ್ರವರು, ಹಾಗೆ ಹೆಬ್ಬಾಳ ಕಾರ್ಪೊರೇಟರ್ ಆದಂತಹ ಹರೀಶ್ರವರು, ಇವರೆಲ್ಲವೂ ಭಾಗವಹಿಸಿರ್ತಾರೆ. ಹಾಗೆ ನಮ್ಮ ರಾಷ್ಟ್ರೀಯ ತಂಡ ಕೂಡ ಭಾಗವಹಿಸಿರುತ್ತೆ. ಮಕ್ಕಳ ರಕ್ಷಣಾ ಆಯೋಗದ ವತಿಯಿಂದ ನಮ್ಮ ಡಾಕ್ಟರ್ ತಿಪ್ಪೇಸ್ವಾಮಿ ಸರ್ ಅವರು ಸಹ ಈ ಒಂದು ಸಂಸ್ಥೆಗೆ ಸಾಥ್ ಕೊಟ್ಟು ಜೊತೆಲಿ ನಿಂತಿರ್ತಾರೆ. ಅವ್ರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. 14ನೇ ತಾರೀಕು ಡಿಸೆಂಬರು 2025ರಲ್ಲಿ ವಿಶ್ವ ಮಾನವ ಹಕ್ಕು ದಿನಾಚರಣೆ ನಮ್ಮ ಸಂಸ್ಥೆಯಿಂದ, NHRIC ಸಂಸ್ಥೆಯಿಂದ ಬೆಂಗಳೂರು ಗಾಂಧಿ ಭವನದಲ್ಲಿ ಆಚರಣೆ ಮಾಡಲಾಗಿದೆ. ಇದಕ್ಕೆ ನಮ್ಮ ಸಂಸ್ಥಾಪಕರಾದಂತಹ ಸಂತೋಷ್ ಕೇರ್ ಅವರು ಹಾಗೂ ರಾಷ್ಟ್ರೀಯ ಟೀಮ್, ಕರ್ನಾಟಕ ರಾಜ್ಯ ಟೀಮ್ ಮತ್ತು ಜಿಲ್ಲಾ ತಂಡಗಳೆಲ್ಲ ಬಂದು ಈ ಪ್ರೋಗ್ರಾಮಿಗೆ ಭಾಗವಹಿಸಿದ್ದಾರೆ. ನಮ್ಮ ತುಮಕೂರಿಂದ ನಮ್ಮ ಎಲ್ಲ ತಾಲೂಕು ಪದಾಧಿಕಾರಿಗಳೆಲ್ಲ ಬಂದಿದ್ದಾರೆ. ಅದರಲ್ಲಿ ಜಾಸ್ತಿಯಾಗಿ ಕೊರಟಗೆರೆ ತಾಲೂಕಿಂದ ಜಾಸ್ತಿ ಪದಾಧಿಕಾರಿಗಳು ಬಂದು ನಮ್ಮ ಈ ಸಂಸ್ಥೆಯಲ್ಲಿ ಇರುವಂಥ NHRI ಸಂಸ್ಥೆಯಲ್ಲಿ ಇರುವಂತಹ ಎಲ್ಲ ಥರದ ಮೂಲಭೂತ ಸೌಕರ್ಯಗಳಿಗೆ ಎಲ್ಲದಕ್ಕೂ ಸೌಲಭ್ಯ ಮಾಡಿ ಮತ್ತು ಕಾನೂನು ಅರಿವು ಕಾರ್ಯಕ್ರಮಗಳೆಲ್ಲ ಮಾಡಿಕೊಟ್ಟು ಅಚೀವ್ಮೆಂಟ್ ಕೂಡ ಮಾಡಿದ್ದಾರೆ. ನಮ್ಮ ತುಮಕೂರು ತಂಡಕ್ಕೆ ವಿಶೇಷವಾಗಿ ಬೆಸ್ಟ್ ಅಚೀವ್ಮೆಂಟ್ ಅವಾರ್ಡನ್ನು ಅನೌನ್ಸ್ ಮಾಡಿದ್ದಾರೆ ನಮ್ಮ ಸಂಸ್ಥೆಯಿಂದ.
ಸರ್, ತಮ್ಮ ಸಂಸ್ಥೆ ಮೂಲ ಉದ್ದೇಶ ಏನು ಸರ್?
ನಮ್ಮ ಸಂಸ್ಥೆ ಮೂಲ ಉದ್ದೇಶ ಬಂದು ಮಾನವ ಹಕ್ಕು ಉಲ್ಲಂಘನೆ ಮಾಡೋದನ್ನು ತಡೀಬೇಕು ಮೊದಲನೇದಾಗಿ. ಬಾಲ ಕಾರ್ಮಿಕರಿಗೆ ಪದ್ಧತಿಗಳನ್ನು, ಪೀಳಿಗೆಗಳನ್ನು ಏನೇನು ಮತ್ತು ಭಿಕ್ಷಾಟನೆ ಏನೇನು ಮಾಡ್ತಿದ್ದಾರೆ ಎಲ್ಲ ಕಡೆ ಹೊರಗಡೆ, ಅದ್ರ ಬಗ್ಗೆ ಜಾಸ್ತಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಸೈಬರ್ ಕ್ರೈಮ್ ಬಗ್ಗೆ ತುಂಬ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಈಗಿನ ಸಿಚುಯೇಷನಲ್ಲಿ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಿದೆ ಮತ್ತು ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಿದೆ, ಅದ್ರ ಬಗ್ಗೆ ತಡೆಗಟ್ಟುತ್ತಿದ್ದೀವಿ.
ಸರ್, ಇವಾಗ ಇದೀಗ ಪ್ರಕರಣಗಳು ಪೊಲೀಸ್ ಠಾಣೆಯಲ್ಲಿ ಜಾಸ್ತಿ ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ತಿದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹೌದು, ಸರ್, ಅದು ಉಲ್ಲಂಘನೆ ಆದಮೇಲೆ ಅದಕ್ಕೇನೆ ಕ್ರಮ ಜರುಗಿಸ್ತೀವಿ. ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ಜರುಗಿಸ್ತೀವಿ.
ಸರ್,
ಮತ್ತು ಅದ್ರ ಮೇಲೆ ಪೊಲೀಸ್ ಅಧಿಕಾರಿಗಳಿಗೆ ನಾವು ಮಾತುಕತೆ ಮಾಡಿ ಏನಾಗಿದೆ ಅಂತ ಲೀಗಲ್ ಈ ಪ್ರೊಸೆಸ್ ಏನಿದೆ ಮಾಡ್ಕೊಂಡು ಕೊಡ್ತೀವಿ. ನಾವೆಲ್ಲ ಸಮಸ್ಯೆಗಳು ಬಗೆಹರಿಸ್ತೀವಿ.
ಎಷ್ಟು ಜಿಲ್ಲೆ
ನಮ್ಮ ತಂಡದಿಂದ ಎಲ್ಲ ಕಡೆಯಿಂದ ರಚನೆ ಮಾಡಿ ಅಂತ ಎಲ್ಲರೂ ವಿಚಾರಿಸ್ಕೊಂಡು ಎಲ್ಲ ಮತ್ತು ನಮ್ಮ ಕಾನೂನು ಸಲಹೆಗಾರರು ತೊಗೊಂಡು ಏನಿದೆ ನಾವು ಬಗೆಹರಿಸ್ಕೊಡ್ತೀವಿ.
ಎಷ್ಟು ಜಿಲ್ಲೆ ಇದೆ ಸರ್ ತಮ್ಮ?
ನಮ್ಮ 20 ಜಿಲ್ಲೆಗಳು ನಮ್ಮ ಸಂಸ್ಥೆ ವರ್ಕ್ ಮಾಡ್ತಿದೆ ಸರ್.